ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಅಲ್ಲಪ್ಪ, ಒಂದೊಂದು ಕಡೆಲಿ ಹಿಂಗೆ ಅತ್ತಿತ್ತೆ ಹೋಪಗ ಒಂದೊಂದು ಕಾಂಬರೆ ಸಿಕ್ಕೋದು. ಅಷ್ಟಪ್ಪ ಒಂದೊಂದು ಕತೆ ನೆಂಪಪ್ಪದು. ಆ ಕತೆ ನಿಂಗೂ ಹೇಳುವ, ಅಷ್ಟಪ್ಪ ನಿಂಗೂ ಅದು ನೆಂಪಪ್ಪನ ಸುರಕ್. ನಾನು ಹೇಳಿದ್ದರೆ ಕೇಳಿಯಪ್ಪಗ ಇನ್ನೊಂದು ಕಡೆಯಲ್ಲಿ ಹೋಪ ನಿಂಗೋಗೆ ಸ್ವಾನುಭವಕ್ಕೆ ಬಕ್ಕು. ವಿಷಯ ಎಂತರ ಗೊಂತಿದ್ದ, ಉಂಡ ಕೈಲಿ ಕಾಕೆ ಓಡ್ಸಮ ಹೇಳಿದರೆ ಎಂತರ? ಉಂಡ ಕೈಲಿ ಕಾಕೆಯನ್ನೇ ಹಿಂಗೆ ಓಡಿಸಾಡ ಕಾಕೆ ಬಂದರೆ ಹೇಳಿದರೆ ಜಿಪುಣ, ಜಿಪುಣತನ ಎಲ್ಲ ಕಂಜೂಸು. ಮುಸುಂಬಿ ಜ್ಯೂಸು, ಕಬ್ಬಿನ ಜ್ಯೂಸ್ ಅಲ್ಲ ಇದು, ಕಂಜೂಸು ಹೇಳಿದರೆ ಎಲ್ಲ ಪಿಟ್ಟಾಸು ಹೇಳ್ತವೆ ನಮ್ಮ ಭಾಷೆಯಲ್ಲಿ. ಪಿಟ್ಟಾಸು ಹೇಳಿದರೆ ಎಂತರ? ಪಿಟ್ಟಾಸು ಹೇಳಿದರೆ ಇನ್ನೊಬ್ಬನ ಇದ ಕೈ ಹೀಗೆ ಇಪ್ಪದು, ಹೀಗೆ ಕೈ ಬಪ್ಪಲಿಲ್ಲ ಒಂದು. ಮತ್ತೆ ಇನ್ನೊಬ್ಬರದ್ದಲ್ಲೇ ಖರ್ಚು ಮಾಡಿಕೊಂಡು ಅವನದ್ದೆಲ್ಲ ಖರ್ಚು ಮಾಡಿಕೊಂಡು ಇಪ್ಪರೆ ಅದು ಪಿಟ್ಟಾಸು ಕಂಜೂಸು ಹೇಳಿ ಹೇಳಲ್ಲ. ಒಬ್ಬ ಅವನ ಪೈಸೆಯನ್ನೇ ಅವ ಲೆಕ್ಕದಷ್ಟು ದರ್ಬಾರು ಖರ್ಚು ಮಾಡದೆ ಅಗತ್ಯಕ್ಕೆ ತಕ್ಕ ಖರ್ಚು ಮಾಡಿಕೊಂಡಿದ್ದು, ತಕ್ಕ ಮಟ್ಟಿಗೆ ಯಾರಿಗೆ ಕೇಳಿಯಪ್ಪ ಸಣ್ಣ ಒಂದು ವಂತಿಗೆ ಕೊಟ್ಟದ್ದು ಅಥವಾ ಕೊಡದ್ದರೂ ಬೇಜಾರಿಲ್ಲ. ಅವನ ಪೈಸೆ ಅವ ಹದಕ್ಕೆ ಒಂದು ಲಿಮಿಟಿಲಿ ಖರ್ಚು ಮಾಡಿ ಹೋದರೆ ಅದು ಕಂಜೂಸು ಹೇಳಡಿಯ. ಹೇಳಿದ್ರೆ ಕಲ್ತದ್ದು ಹಾಸಿಗಿದ್ದಷ್ಟು ಕಾಲು ಚಾಚೋಳಿ ಅಲ್ಲದು. ಒಟ್ಟಾರೆ ಕೈಲೀಗ 100 ರೂಪಾಯಿ ಇದ್ದರೆ 300 ರೂಪಾಯಿ ಸಾಮಾನು ತಗೊಳ್ಳ ಹೋದರೆ ಅವ ಲಾಸ್ ಆಗಿ 100 ರೂಪಾಯಿ ಇದ್ದರೆ 50 ರೂಪಾಯಿ ಖರ್ಚು ಮಾಡಿ 90ರವರೆಗೆ ಖರ್ಚು ಮಾಡ್ಲಕ್ಕು. 10% ಉಳಿಸಬೇಕು. 100 ರೂಪಾಯಿ 100 ರೂಪಾಯಿಯನ್ನು ಬಿಡಿಸದ್ದೆ ಇನ್ನೊಬ್ಬನ ಕೈಯಿಂದಲೇ ತಕೊಂಬುದಕ್ಕೆ ಅದಕ್ಕೆ ಪಿಟ್ಟಾಸು ಅಥವಾ ಕಂಜೂಸು ಹೇಳಿ ಹೇಳಕ್. ಹಂಗೆ ಎಂತಾತು ಹೇಳಿದರೆ, ಹಲವು ನಮೂನೆಯಲ್ಲಿ ಹಿಂಗೆ ಹೋಪಗ ಕಾಂಬದರೆಲ್ಲ ಹೇಳಿದ್ದಪ್ಪ, ಆರನ್ನು ವ್ಯಕ್ತಿಗತವಾಗಿ ಅಲ್ಲ, ಅದಕ್ಕೊಂದು ಕತೆ ಇದ್ದು. ಒಂದು ಅಂದಣ ಕಾಲಲ್ಲಿಯಪ್ಪ ಒಬ್ಬ ಇತ್ತಿದ್ದಾಡ ಹೇಳಿದರೆ, ಅವೆಲ್ಲರ ಮನೆಗೆ ಹೋಯಕು, ನೋಡೇಕು, ಕಾಣೇಕು, ಎಲ್ಲ ಬೇಕೋಳಿದ್ದು. ಬೇಕೋಳಿದ ಅವ ಜೀವದೇಪಿ ಅವ ತೆಗೆಯ ಬೇಕಾದ್ರನ್ನೆಲ್ಲ ಹತವಂದಲೇ ನೋಡೋದಲ್ಲದೆ ಅವ ತೆಕ್ಕೊಂಬಲೇ ಇಲ್ಲ, ಅನುಭವಿಸಲೇ ಇಲ್ಲ. ಅಡಕೆ, ತೆಂಗಿನಕಾಯಿ, ಕಾಳು ಮೆಣಸು, ಬೀಜವು, ಏಲಕ್ಕಿಯು, ಅದು ಎಲ್ಲ ಇದ್ದೊಳಿ ಆದರೂ ಅವ ಅದರ ಉಪಯೋಗಿಸ. ಇನ್ನೊಂದು ಮನೆಗೆ ಹೋಗಿಪ್ಪ, ಲಾಯ್ಕ್ అవుತದು, ಅದು ಆರೋಗ್ಯಕ್ಕೆ ಭಾರಿ ಒಳ್ಳೆಯದು ಹೇಳಿ ಗಟ್ಟಿ ಬಾಡ್ಕಾಯಿ ಹಾಕು. ಮನೇಲಿ ಬಂದಪ್ಪ ಆಸಂಗೆ ಕುಡಿದಿಕ್ಕೆ ಬಂದದಾಯ್ಕು. ಬಾವ ಅರ್ಜೆಂಟಲ್ಲಿ ಬಂದಕ್ಕೆ ಹೋಗ್ತಾನೆ ಕಾಣ್ತಾನೆ. ಹಾಗೆ ಹೇಳುದು ಮಾತಿಲ್ಲಿ. ಲೆಕ್ಕ ನೆಚ್ಚಿ ಮಾತಾಡೋ ಮಾತಾಡ, ಅದಲ್ಲಿ ಕಂಜೂಸು. ಹೆಂಗೆ ಇರ್ತಾವಪ್ಪ ಎಲ್ಲ. ಈಗ ಒಂದು ಕೈ ಬೆರಳೆಲ್ಲ ಒಂದೇ ಥರ ಇದೆ, ದೊಡ್ಡ ಸಣ್ಣ ತೋರ ಸಪುರಲ್ಲಿ ಇರ್ತಿದೆಯಾ. ಹಾಗೆ ಆ ಒಬ್ಬ ಎಂತ ಮಾಡಿದ ಹೇಳಿದರೆ, ಒಂದು ಸರ್ತಿ ಹಿಂಗೆ ನಡ್ಕೊಂಡು ಹೋಪಾಗ ಒಂದು ಹೊಳೆ ದಾಂಟಕ್ಕಾಗಿ ಬಂತು. ಇವ ಹೊಳೆ ದಾಂಟಿಕೊಂಡು ಅತ್ಲಾಗಿ ಹೋಪಾಗ ರಜಾ ಕಳಂಕು ನೀರಿತ್ತಿದ್ದು ಒಂದು ಕೊಟ್ಟ ಪಾರೆ ಹಿಂಗೆ ಮೆಟ್ಟಿಕ್ಕಿ ಜಾರಿ ಬಿದ್ದಂತೆ. ಜಾರಿ ಬಿದ್ದಪ್ಪ ಎಂತ, ಆ ಹೊಳೆ ಹೋಪದು ಸರ್ವತಗ ಹೊಯ್ಕೊಳ್ಳಿಲ್ಲ. ಕೆಲವು ಹೊಳೆ ಹಿಂಗೆಲ್ಲ ಹೋಯ್ತು. ಅದು ಹೊಳೆ ಕರೆಲಿ ಇಪ್ಪಕ್ಕೆಲ್ಲ ಗೊಂತಾಯ್ತು. ಅದೇ ಹೊಳೆ ದಾಂಟು ನಮ್ಮ ಕಾಲದಲ್ಲಿ ಸಂಕಲ ಇಲ್ಲ, ಎಲ್ಲರೂ ಅದಕ್ಕೊಂದು ಓಡ ಕಡವಳಿದ್ದು, ಕೆಲವದಕ್ಕೆ ಓಡ ಇರ್ತು, ದೋಣಿ. ಆ ದೋಣಿ ದಾಟು ಜಾಗ ಹೇಳಿ ಒಂದು ಇರ್ತು. ಹೊಳೆ ದಾಟು ಇಂಥದೇ ಜಾಗಲಿ ದಾಂಟಿಕೊಳ್ಳೊಂದು ಮಾಮೂಲು ದಾರಿಗೆ ಗೊಂತಿರ್ತದು, ಹಳ್ಳಿಯಲ್ಲಿ ಇರ್ಪೋಕೆಲ್ಲ ಗೊಂತಿರ್ತು. ಆ ದಾಂಟು ಜಾಗದಲ್ಲಿ ದಾಂಟು, ಎಲ್ಲಿಯಾರು ದಾಟುವ ಕ್ರಮ ಇಲ್ಲ. ಹಾಗೆ ಇವ ದಾಂಟಿ ಆಚೆ ಕಲ್ಲಂದ ಜಾರಿ ಬಿದ್ದ. ಜಾರಿ ಬಿದ್ದಪ್ಪ ಅಂದ್ರೆ ಸರ್ವತದ ಹೋಗ್ತಿಲ್ಲ, ಒಯ್ಲಿಪ್ಪೊಡೆ ಹಿಂಗೆ ಬಪ್ಪದು. ಅಷ್ಟಪ್ಪಾಗ ಅವ ಜಾರಿ ಬಿದ್ದು ಇತ್ತಾಗ ಹಿಂಗೆ ಮುಂಗಿಡಿ ಮುಂಗಿಡಿ ಹಿಂಗೆ ಕೂಡ ಕೈ ಕಾಲೆಲ್ಲ ಕುತ್ತ ಮಾಡಿದ್ದ. ಇವನ ಹಿಂದಂದಿಪ್ಪ ಕೊಡು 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 ಹೇಳ್ದ. ಕೊಡು ಹೇಳಾಗ ಅವ ಹಿಂಗೆ ಕೈ ಕುತ್ತ ಮಾಡಿದ, ಕೈ ಎತ್ತ ಒಳ ಹಾಕುದು. ಮುಂಗುತ್ತೊಳೆಪ್ಪ ಎಲ್ಲ ಕೈ ಕೊಡು ಕೊಡು ಎಲ್ಲ ಕೈ ಒಳ ಹಾಕುತ್ತವ. ಹೇಳಿದರೆ ಇವಂಗೆ ಕೊಡು ಕೊಡು ಹೇಳಪ್ಪಾಗ ಎನ್ನದೆಂತ ಕೊಡೆ ಕಾದ್ದೋಳಿ ಅವ ಗೆರೆಸಿದ. ಅಷ್ಟಪ್ಪಾಗಿ ಕಟ್ಟ ಹುಣಿಲಿದ್ದವಂಗೆ ಗೊತ್ತಾತು, ಓ ಇವ ಕೊಡುವವ ಅಲ್ಲ, ತೆಕ್ಕೊಂಬ ಅಲ್ಲಿ. ಹಿಡಿ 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 ಹೇಳಿದ. ಪಕ್ಕ ಕೈ ಕೊಟ್ಟ. ಹಿಡಿ ಹಿಡಿ ಹೇಳಪ್ಪ ಪಕ್ಕ ಕೈ ಎತ್ತ ಕೊಟ್ಟ. ಹೇಳಿದ ಕೊಡು ಹೇಳಿದ ಅವನ ಕೈಯಿಂದ ಹೋಪದೊಳಿ ಆತ ಅವನ ತಲೆಯಲ್ಲಿ. ಹಿಡಿ ಹಿಡಿ ಹೇಳಪ್ಪ ಅವಂಗೆ ಸಿಕ್ಕೋದಲ್ಲ. ಪಕ್ಕ ಕೈ ಹಿಡಿದ, ಎಳದ್ದು ಮೇಗೆ ಹಾಕಿದ. ಮೇಗೆ ಹಾಕಿ ಜೀವ ಅಪಾಯದಿಂದ ತಪ್ಪಿತ್ತು. ಅದಕ್ಕೆ ಆಗ ಅದು ಕೊಡು ಕೊಡು ಹೇಳಿದ, ಅದು ಕೈ ಕೊಡಕ್ಕೂ ಹೇಳ್ತಾನೆ, ಏಕೆ ಕೊಟ್ಟಿಲ್ಲ ಹೇಳಿ. ಕೊಟ್ಟರೆ ನನಗೆಲ್ಲಿದ್ದು ಹೇಳ್ತಾನ. ಜೀವ ಹೋತು ಪ್ರಾಣಿ ಅಂದ್ರೆ ಪೈಸೆ ಗೆಳಿತ. ಕೈ ಕೊಡು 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 ಹೇಳಪ್ಪ ಕೊಡ್ತು ಬಿಟ್ಟು. ಇಲ್ಲ, ಅವಾಗ ಕೊಟ್ಟು ಅಭ್ಯಾಸ ಇಲ್ಲ, ಹಿಡ್ಕೊಂಡೇ ಅಭ್ಯಾಸ. ಹೇಳಿದ್ರೆ ಹೀಗೆ ಹೀಗೆ ಇಲ್ಲೇ ಹಾಗಿರ್ತಾರ ಇರ್ತಾವಪ್ಪ, ಇಲ್ಲೇ ಎಲ್ಲ. ಒಂದು ಗಮ್ಮತ್ತಿಗೆ ಒಂದು 5 ನಿಮಿಷ ಮಾತಾಡಿದ್ದು. ತುಂಬ ದೀರ್ಘ ಆಗಿ ಆತ, ಕಾಮ ಆತ. ಏನೋ.